ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಧಿಸೂಚನೆಯೊಂದು ಹೊರಡಿಸಿದೆ. ವಸತಿ ಶಾಲೆಗಳಿಗೆ 2026ನೇ ಸಾಲಿನ 6ನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೇಲ್ಕಾಣಿಸಿದ ಎಲ್ಲ ವಸತಿ ಶಾಲೆಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅಭ್ಯರ್ಥಿಗಳು, ಪೋಷಕರು ತಮ್ಮ ಮಕ್ಕಳನ್ನು 6ನೇ ತರಗತಿಗೆ ವಸತಿ ಶಾಲೆಗಳಿಗೆ ದಾಖಲಿಸಲು ದಿನಾಂಕ 10-1-2026ರಿಂದ, ಅಂದರೆ ಇಂದಿನಿಂದ ಪ್ರಾಧಿಕಾರದ ವೆಬ್ಸೈಟ್ನಿಂದ ಘೋಷಣಾ ಪತ್ರ ಅಂದರೆ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು ಭರ್ತಿ ಮಾಡಿ 25-1-2026 ಸಂಜೆ 4:30ರೊಳಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಯಾವುದೇ ವಸತಿ ಶಾಲೆಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಸ್ವೀಕೃತಿಯನ್ನು ಪಡೆಯಬಹುದು. ಈ ದಿನಾಂಕದೊಳಗೆ ನೀವು ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು ಬೇಕಾದ ದಾಖಲೆಗಳೊಂದಿಗೆ ನಿಮ್ಮ ಹತ್ತಿರವಿರುವ ವಸತಿ ಶಾಲೆಗೆ ಹೋಗಿ ನೀವು ಡೈರೆಕ್ಟಾಗಿ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಸ್ವೀಕೃತಿಯನ್ನು ಪಡೆಯಬಹುದು. ಇಲ್ಲಿ ಕಾಣಿಸುವ ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋಬಹುದು ಅಥವಾ ಒಂದು ಪ್ರಿಂಟೌಟನ್ನು ತೆಗೆದುಕೊಂಡು ಅದನ್ನು ಫಿಲಪ್ ಮಾಡಿ ದಾಖಲಾತಿಯೊಂದಿಗೆ ವಸತಿ ಶಾಲೆಗೆ ತೆಗೆದುಕೊಂಡು ಹೋಗಬೇಕು. ಅರ್ಜಿ ಸಲ್ಲಿಸಲು ವರ್ಗವಾರು ವಾರ್ಷಿಕ ಆದಾಯದ ಮಿತಿ. ವಾರ್ಷಿಕ ಆದಾಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ 2,50,000, ಹಿಂದುಳಿದ ವರ್ಗ ಪ್ರವರ್ಗ 1ಕ್ಕೆ 2,50,000, ಹಿಂದುಳಿದ ವರ್ಗ 2A, 2B, 3A ಮತ್ತು 3Bಗೆ 1 ಲಕ್ಷ ಮೀರಿರಬಾರ್ದು. ಅಂದರೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಇಲ್ಲಿ ಸೂಚಿಸಿರುವಂತೆ ಇಲ್ಲಿ ಸೂಚಿಸುವ ಆದಾಯದ ಮಿತಿಯೊಳಗೆ ಇರಬೇಕು. ಈ ಮಿತಿಯೊಳಗೆ ಇರುವಂತಹ ಆದಾಯದ ಪ್ರಮಾಣ ಪತ್ರ ಸಹ ನಿಮ್ಮಲ್ಲಿ ಇರಬೇಕು. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು: ಸ್ಯಾಟ್ಸ್ ಸಂಖ್ಯೆ. ಮಗುವು 5ನೇ ತರಗತಿ ಓದ್ತಾ ಇದ್ರೆ 5ನೇ ತರಗತಿ ಅಲ್ಲಿ ಸ್ಯಾಟ್ ಸಂಖ್ಯೆ ಕೊಡ್ತಾರೆ. ಮತ್ತು ಇತ್ತೀಚಿನ ಭಾವಚಿತ್ರ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ತಂದೆ ಮತ್ತು ತಾಯಿಯ ಆಧಾರ್ ಕಾರ್ಡ್, ಮಗುವಿನ ಆಧಾರ್ ಕಾರ್ಡ್ ಸಹ ಬೇಕು. ಮೀಸಲಾತಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳು, ಮಗುವಿಗೆ ಅಂಗವಿಕಲತೆ ಏನಾದ್ರು ಇದ್ರೆ ಅದರ ಪ್ರಮಾಣ ಪತ್ರ ಅದನ್ನು ಸಹ ನೀವು ಸಲ್ಲಿಸಬೇಕು. ವಸತಿ ಶಾಲೆಗಳ ಆಯ್ಕೆಯ ಆದ್ಯತಾ ಕ್ರಮದಲ್ಲಿ ನಮೂದಿಸುವ ಕುರಿತು, ಅಂದರೆ ಅರ್ಜಿಯಲ್ಲಿ ನಿಮ್ಮ ಮೊದಲ ಆಯ್ಕೆ ಯಾವ ವಸತಿ ಶಾಲೆ ಅಂತ ನೀವು ಗುರುತಿಸ್ಬೇಕು. ವಸತಿ ಶಾಲೆಗಳ ಹೆಸರನ್ನು ಕ್ರಮವಾಗಿ ಕೊಟ್ಟಿರ್ತಾರೆ. ನಿಮಗೆ ಯಾವ ವಸತಿ ಶಾಲೆ ಹತ್ತಿರವಾಗುತ್ತೋ, ಯಾವ ವಸತಿ ಶಾಲೆ ನಿಮಗೆ ಬೇಕಾಗುತ್ತೋ ಅದಕ್ಕೆ ನೀವು ನಂಬರನ್ನು ಕೊಡ್ತಾ ಹೋಗಬೇಕು. ನನಗೆ ಇದು ಮೊದಲನೇದು ಬೇಕು, ಇದು ಎರಡನೇದಾಗಿ, ಇದು ಮೂರನೇದಾಗಿ. ಅವಿಷ್ಟರಲ್ಲಿ ಯಾವ ವಸತಿ ಶಾಲೆಗೆ ಮಗು ಆಯ್ಕೆ ಆಗುತ್ತೋ ಅಥವಾ ನೀವು ಯಾವುದಕ್ಕೆ ಮೊದಲನೇ ಸ್ಥಾನ ಕೊಟ್ಟಿರ್ತಾರೋ ಹೆಚ್ಚಾಗಿ ಅದನ್ನು ಅವರು ಕೊಡಲು ಪ್ರಯತ್ನ ಪಡ್ತಾರೆ. ಪರೀಕ್ಷೆ ಪ್ರವೇಶ ಪತ್ರವನ್ನು ನೀವು 18/2, ಫೆಬ್ರವರಿ 18ರಿಂದ ಪ್ರವೇಶ ಪತ್ರ ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಪರೀಕ್ಷೆ ದಿನಾಂಕ 1-3-2026, ದಿನ ಭಾನುವಾರ, ಬೆಳಿಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಇರುತ್ತೆ. ಅಂಕಗಳು 100. ಬಹು ಆಯ್ಕೆ ಪ್ರಶ್ನೆ ಟಿಕ್ ಮಾಡೋದಿರತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋವನ್ನು ಅವಶ್ಯಕತೆ ಇದ್ದವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.